ಸ್ನೇಹಿತರೆ, ನಿನ್ನೆ ಬಂದಿದ್ದಕ್ಕೆ ನಿನ್ನೆ ಒಂದು ಡೆಲಿವರಿ ಖಾಲಿ ಮಾಡಿ, ಇವತ್ತು ಒಂದು ಡೆಲಿವರಿ ಖಾಲಿ ಮಾಡಿದ್ರು. ಒಂದು ನಿಮಿಷ. ಗೋವಾ ಹಂಗೋ ಹಿಂಗೋ ಖಾಲಿ ಆಯಿತು. ಎರಡು ಡೆಲಿವರಿನ ರಿಸೀವ್ಡ್ ಇಸ್ಕೊಂಡೆ. ಒಂದೇ ರಿಸೀವ್ಡು, ಒಂದೇ ಕಡೆ, ಒಂದು ಸೈಟ್ಗೆ ಒಂದು ಅಂಗಡಿಗೆ. ಬನ್ನಿ, ಇವಾಗ ಟೈಮ್ ಬಂದ್ಬಿಟ್ಟು 1:30. ಖಾಲಿ ಅಂತೂ ಆಯಿತು. ಈಗ ಮತ್ತೆ ಲೋಡ್ಗೆ ಹೋಗ್ಬೇಕು. ಲೋಡ್ ಅಂತೂ ರೆಡಿ, ನಿನ್ನೆಯಿಂದ ರೆಡಿ ಇತ್ತು. ನಿನ್ನೆ ಗಾಡಿ ಖಾಲಿ ಆಗಿದ್ರೆ ನಿನ್ನೆನೇ ಲೋಡ್ ಆಗಿರೋದು. ನಿನ್ನೆ ಗಾಡಿ ಖಾಲಿ ಆಗಿಲ್ಲ, ಇವಾಗ ಖಾಲಿ ಆಗೈತೆ. ಇವಾಗ ಲೋಡ್ ರೆಡಿ ಐತೆ. ಲೋಡ್ ಎಲ್ಲಿಂದಪ್ಪ ಅಂದರೆ ಲಾಸ್ಟ್ ಟೈಮ್ ತುಂಬಿದ್ನಲ್ಲ ತುಮಕೂರಿಗೆ, ಶಿರಡಿ ಫ್ಯಾಕ್ಟ್ರಿಯಿಂದ, ಶಿರಡಿ ಫ್ಯಾಕ್ಟ್ರಿಯಿಂದ ತುಂಬಿದ್ನಲ್ಲ, ಅದೇ ಫ್ಯಾಕ್ಟ್ರಿಯಿಂದನೇ ಲೋಡ್ ಬಂದ್ಬಿಟ್ಟು ಈ ಕಡೆ ಈ ಸಲ ಈ ಕಡೆ ತುಂಬ್ತಾ ಇದ್ದೀನಿ, ಬಿಜಾಪುರ ಕಡೆ. 3 ಕಡೆ ಡೆಲಿವರಿ ಐತೆ, ಎಲ್ಲೆಲ್ಲಿಗೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಿ. ಈ ಸಲ ಬಿಜಾಪುರ ಕಡೆ ಹೋಗಿ ಆ ಕಡೆಯಿಂದ ಸಕ್ಕರೆ ತುಂಬೋಣ ಅಂತೇಳಿ ಈ ಕಡೆ ಲೋಡ್ ಮಾಡ್ತಾಯಿದ್ದೀವಿ. ನೋಡೋಣ, ಫಸ್ಟು ಫ್ಯಾಕ್ಟ್ರಿಗೆ ಹೋಗೋಣ. ಟೈಮ್ ಬಂದ್ಬಿಟ್ಟು 1:30. ಈ ಟೈಮಲ್ಲಿ ಪೊಲೀಸ್ನವ್ರು ಯಾರು ಇರಲ್ಲ, ಯಾಕಂದರೆ ತಿರ್ಗಾ 500 ರೂಪಾಯಿ, ನಿನ್ನೆನೇ 500 ರೂಪಾಯಿ ಕೇಸ್ ಹಾಕೈತೆ. ಮತ್ತು ತಿರ್ಗಾ ಇಷ್ಟೊತ್ತಲ್ಲಿ ಯಾರು ಸಿಕ್ಕರೆ ಮತ್ತೆ ಕೇಸ್ ಹಾಕ್ತವೆ ಲೇಟ್ ಮಾಡಿದ್ರೆ. ಅವರೆಲ್ಲ ಬರೋಷ್ಟಕ್ಕೆ ಮುಂಚೆ ನಾವು ಏನು ಒಂದು ಇಲ್ಲಿಂದ ಒಂದು 20 ಫ್ಯಾಕ್ಟ್ರಿಗೆ ಒಂದು 20-22 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಫ್ಯಾಕ್ಟ್ರಿಗೆ. ಇಂಡಸ್ಟ್ರಿ ಏರಿಯಾ ಹೋಗ್ಬಿಟ್ರೆ ಸಮಸ್ಯೆ ಇರಲ್ಲ. ಅಷ್ಟರೊಳಗೆ ಯಾವನಾರು ಇಟ್ಕೊಂಡ್ರೆ ಕಷ್ಟ, ಮತ್ತೆ 500 ರೂಪಾಯಿ ದಂಡ ಕೊಡಬೇಕಾಗತ್ತೆ. ಬನ್ನಿ, ಫಸ್ಟು ಲೋಡ್ಗೆ ಹೋಗೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಇದು ಮಡ್ಗಾವ ರೈಲ್ವೆ ಸ್ಟೇಷನ್. ನೋಡಿದ್ರ ಎಷ್ಟಾಗ ರೈಲು, ಪೂರ್ತಿ ಮಡ್ಗಾವ ರೈಲ್ವೆ ಸ್ಟೇಷನ್. ಗಾಡಿಯೆಲ್ಲ ಲೋಡ್ ಮಾಡ್ಕೊಂಡು ಇಲ್ಲಿ ಕುಕ್ಕೋಳೆಮಿಂದ ಮುಂದೆ ಇದು ಕರ್ಮಲ್ ಘಾಟ್ ಅಂತೇಳಿ ಘಾಟ್ ಹತ್ತಿಸ್ತಾ ಇದೆ ನೋಡಿ. ಅಲ್ಲಿಂದ ಬಂದವನು ಮಡ್ಗಾವಿಂದ ಡೈರೆಕ್ಟ್ ಸೀದಾ ಬಂದೆ, ಎಲ್ಲೂ ಪೊಲೀಸ್ನವ್ರು ಯಾರೂ ಸಿಗಲಿಲ್ಲ, ಎಲ್ಲೂ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಡೈರೆಕ್ಟ್ ಹೋದೆ, ಲೋಡ್ಗೆ ಹೋದೆ. ಫ್ಯಾಕ್ಟ್ರಿ ಹೋದಂಗೆ ಗಾಡಿ ಒಳಗೆ ಬಿಡಿಸ್ಕೊಂಡ್ರು, ಅರ್ಜೆಂಟ್ ಇತ್ತು ಮೆಟೀರಿಯಲ್ ಅಂತೇಳಿ. ಒಳಗಡೆ ಒಂದು 4-5 ಗಾಡಿ ಇತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹಂಗೆ ರೆಸ್ಟ್ ತಗೊಂಡೆ. ಗಾಡಿ ಗಿಡಿ ಎಲ್ಲ ಲೋಡ್ ಮಾಡ್ಕೊಂಡು ಹೊರಟು ಬರ್ತಾಯಿದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ 8 ಗಂಟೆ, 8 ಗಂಟೆ ಆಗೈತೆ ಅಷ್ಟೇ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಹೋಗ್ಬೇಕಾರೆ 3 ಡೆಲಿವರಿ ಅಂತ ಹೋಗಿದ್ವಿ. ಎಲ್ಲೆಲ್ಲಿಗೆ ಅಂದರೆ ಬಸವನ ಬಾಗೇವಾಡಿ, ಅದು ರಬಕವಿ, ಬನಹಟ್ಟಿ, ಬಿಜಾಪುರ, 3 ಡೆಲಿವರಿ ಅಂತ ಲೋಡ್ಗೆ ಹೋಗಿದ್ದು. ಲೋಡ್ಗೆ ಹೋಗ್ಬೇಕಾರೆ ಆಮೇಲೆ ಅಲ್ಲಿ ಹೋದ್ಮೇಲೆ ಬಸವನ ಬಾಗೇವಾಡಿ ಕ್ಯಾನ್ಸಲ್ ಆಯಿತು. ಯಾಕಂದರೆ ನಾಳೆ ನಾಡ್ದು 2 ದಿನ ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ ಐತಲ್ಲ, ಹಾಗಾಗಿ 2 ದಿನ ರಜೆ ಐತೆ. ಬಸವನ ಬಾಗೇವಾಡಿಯಲ್ಲಿ ಮಂಗಳವಾರದವರೆಗೂ ಗಾಡಿ ಖಾಲಿ ಮಾಡಲ್ಲ. ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಖಾಲಿ ಮಾಡಲ್ಲ ಗಾಡಿ ಅಂಥೇಳಿ ಬಸವನ ಬಾಗೇವಾಡಿ ಕ್ಯಾನ್ಸಲ್ ಆಯಿತು. ಇವತ್ತು ಶನಿವಾರ ನೈಟು, ನಾಳೆ ಭಾನುವಾರ ಹೋಳಿ ಹಬ್ಬ ಹಂಗಾಗಿ ಖಾಲಿ ಮಾಡಲ್ಲ ಅಂತೇಳಿ ಇದಾಗೋಯ್ತು, ಸಮಸ್ಯೆ ಆಯಿತು. ಅದಕ್ಕೆ ಬಸವನ ಬಾಗೇವಾಡಿ ಕ್ಯಾನ್ಸಲ್ ಮಾಡಿದರು. ಇವಾಗ ಬನಹಟ್ಟಿ ಮತ್ತು ಬಿಜಾಪುರ 2 ಡೆಲಿವರಿ. ಈಗ ನಾವು ಸ್ಟಾರ್ಟಿಂಗು ಬನಹಟ್ಟಿ ಹೋಗ್ಬೇಕು. ಬನಹಟ್ಟಿ ಖಾಲಿ ಮಾಡ್ಕೊಂಡು ನಾಳೆ ಭಾನುವಾರ ಬನಹಟ್ಟಿ ಖಾಲಿ ಮಾಡ್ಕೊಂಡು ಬಿಜಾಪುರ ನಾಳೆ 2 ಡೆಲಿವರಿನ ಖಾಲಿ ಆಗುತ್ತೆ. 2 ಡೆಲಿವರಿ ಖಾಲಿ ಮಾಡ್ಕೊಂಡು ಸೋಮವಾರ ಯಾವ್ದಾದ್ರು ಲೋಡ್ಗೆ ಹೋಗ್ಬೇಕು. ಹಬ್ಬ ಬೇರೆ ಇದೆ, ಹೋಳಿ ಹಬ್ಬ ಬೇರೆ. ನಾಳೆ ನಾಡ್ದು 2 ದಿನ ಬಿಜಾಪುರದೆಲ್ಲ ಭಾರಿ ಜೋರಾಗಿ ನಡೆಸ್ತಾರೆ ಹಬ್ಬ. ಏನು ಮಾಡ್ತಾರೆ, ಲೋಡ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬನ್ನಿ, ಒಟ್ನಲ್ಲಿ ಗಾಡಿ ಅಂತೂ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಲೋಡ್ ಮಾಡಿಸಿದ್ವಿ ಅದನ್ನು. ಹೋಗೋಣ, ಏನೇನು ಆಗುತ್ತೆ ಅಂತ ನೋಡಿ. ಇದು ಕರ್ಮಲ್ ಘಾಟ್ ಹತ್ತಿಸ್ತಾ ಇರೋದು. ಕರ್ಮಲ್ ಘಾಟ್ ಹತ್ತಿಸ್ಕೊಂಡು ಈಗ ನಾನು ರೂಟ್ ಹೆಂಗೆ ಹೋಗ್ತೀನಪ್ಪ ಅಂದರೆ ಡೈರೆಕ್ಟ್ ಇಲ್ಲಿಂದ ಹುಬ್ಳಿ ಹೋಗಲ್ಲ, ಕಲ್ಗಟ್ಗಿ, ಕಲ್ಗಟ್ಗಿಂದ ಧಾರವಾಡ, ಧಾರವಾಡದ ಸೌದತ್ತಿ, ಸೌದತ್ತಿಯಿಂದ ಮುನವಳ್ಳಿ, ಯರಗಟ್ಟಿ, ಯರಗಟ್ಟಿಯಿಂದ ಡೈರೆಕ್ಟು ಇದಕ್ಕೆ ಹೋಗ್ತೀನಿ, ಅದು ಯಾದವಾಡ, ಯಾದವಾಡಿಂದ ಮಾಲಿಂಗ್ಪುರು, ಮಾಲಿಂಗ್ಪುರಿಂದ ಬನಹಟ್ಟಿ, ರಬಕವಿ ಬನಹಟ್ಟಿ, ಬನಹಟ್ಟಿ ಖಾಲಿ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟು ಜಮಖಂಡಿ, ಬಿಜಾಪುರ ಈ ರೂಟು. ಬನ್ನಿ, ಆರಾಮಾಗಿ ಹೋಗೋಣ. ಫಸ್ಟು ಘಾಟ್ ಹತ್ಸೋಣ, ಘಾಟ್ ಹತ್ಸ್ಬಿಟ್ಟು ಹೋಗೋಣ. ನಮ್ಮ ಓನರ್ದು ಇನ್ನೊಂದು ಗಾಡಿ ಅಲ್ಲಿಂದ ಮಂಗಳೂರಿಂದ ಬರ್ತೈತೆ. ಅವರು ಅಂಕೋಲ ಕ್ರಾಸಲ್ಲಿ ಇರ್ತಾರೆ, ನಮಗೂ ಸಿಗ್ತಾರೆ. ಅವ್ರ ಗಾಡೀಲಿ ಅಡುಗೆ ಮಾಡಿದ್ದಾರೆ, ಅಲ್ಲೋಗಿ ಊಟ ಗೀಟ ಮಾಡ್ಕೊಂಡು ಅಲ್ಲೆಲ್ಲ ಮುಂದೆ ನಿಲ್ಸಿರ್ತಾರೆ. ಅವ್ರ ಮುಂದೆ ಹೋದ್ರೆ ಅವ್ರು ನಿಲ್ಸಿರ್ತಾರೆ, ಇಲ್ಲ ನಾವು ಮುಂದೆ ಹೋದ್ರೆ ನಾವು ನಿಲ್ಸೋದು. ಹೋಗೋಣ, ಅಲ್ಲಿ ಹೋಗಿ ಅವ್ರ ಗಾಡಿಯಲ್ಲಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಸದ್ಯಕ್ಕೆ ಬನ್ನಿ, ಇವಾಗ ಘಾಟ್ ಹತ್ಸೋಣ.
ನೋಡಿ ಸ್ನೇಹಿತರೆ, ಇವಾಗ ಬಾರ್ಡ್ರಲ್ಲಿ ಇದ್ದೀನಿ ನಾನು. ಕರ್ನಾಟಕ ಬಾರ್ಡ್ರ್, ಗೋವಾ ಬಾರ್ಡ್ರೆಲ್ಲ ಪಾಸಾಗಿ ಬಂದ್ಬಿಟ್ಟೆ. ಅಲ್ಲೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಕರ್ನಾಟಕ ಬಾರ್ಡ್ರಲ್ಲಿ ಇದ್ದೀನಿ ನೋಡಿ. ಇಲ್ಲಿ ಎಲೆಕ್ಷನ್ ಇರೋದ್ರಿಂದ ಚೆಕಿಂಗ್ ನೋಡಿ ಹೆಂಗಿದೆ. ಪ್ರತಿಯೊಂದು ಕಾರು ಬಿಡ್ತಾ ಇಲ್ಲ, ಎಲ್ಲ ಡಿಕ್ಕಿ ಎಲ್ಲ ಓಪನ್ ಮಾಡಿ ಎಲ್ಲ ಚೆಕ್ ಮಾಡ್ತಾರೆ. ಏನಕ್ಕಪ್ಪ ಅಂದರೆ ಗೋವಾದಿಂದ ಡ್ರಿಂಕ್ಸು ಅವು ಇವೆಲ್ಲ ಏನೋ ತರ್ಬೋದು ಅಂತೇಳಿ ಒಂದು ಇದರಲ್ಲಿ ಚೆಕ್ ಮಾಡ್ತಾವ್ರೆ. ಈ ಟೈಮಲ್ಲಿ ಡ್ರಿಂಕ್ಸು ಏನಾರ ತಂದರೆ ತಗ್ಲಾಕೊಂಡ್ರೆ ಅಷ್ಟೇ ಸಮಸ್ಯೆಗಳು. ಬನ್ನಿ, ನಮ್ಮ ಗಾಡಿ ಎಲ್ಲ ಚೆಕ್ ಮಾಡಿದರು, ನಮ್ಮದೆಲ್ಲ ಓಕೆ ಆಯಿತು. ಅಲ್ಲಿ ಹೋಗಿ ಎಂಟ್ರಿ ಮಾಡಬೇಕಾಯ್ತು, ಎಂಟ್ರಿ ಎಲ್ಲ ಮಾಡಿ ಬಂದಿದ್ದೀನಿ, ನಮ್ಮದೆಲ್ಲ ಓಕೆ ಆಗಿದೆ. ಈಗ ಆರಾಮಾಗಿ ನಾವು ಹೊರಡೋದೆ. ನೋಡಿ, ಲೇಡೀಸ್ ಎಲ್ಲ ಇದ್ದಾರೆ, ಪ್ರತಿಯೊಬ್ಬರೂ ಇಲ್ಲಿ ನೈಟ್ ಡ್ಯೂಟಿಗೆ ಹಾಕ್ಬಿಟ್ಟಿದ್ದಾರೆ. ಬನ್ನಿ, ನಾವು ಫಸ್ಟು ಪಾಸ್ ಮಾಡ್ಕೊಂಡು ಹೋಗೋಣ ಆರಾಮಾಗಿ. ಆಯ್ತು ಸ್ನೇಹಿತರೆ, ಇಲ್ಲಿ ನೋಡಿ ಗಾಡಿಯಲ್ಲಿ ಚಿಕನು, ನಮ್ಮ ಅಕ್ಬರ್ ಬಾಯ್ ಗಾಡಿಯಲ್ಲಿ ಚಿಕನ್ ಮಾಡಿದರು. ಇಲ್ಲಿ ಮಾಸ್ತಿ ಕಟ್ಟೆಯಲ್ಲಿ ನೋಡಿ ನಿಲ್ಲಿಸಿ ಮಲಿಕೊಂಬಿಟ್ಟಾರ ಅವರು. ಅವ್ರ ಕ್ಲೀನರು ಕೂತಿದ್ದಾರೆ. ನಾನು ಬಂದೆ, ಊಟ ಪೀಸ್ ಹಾಕ್ಕೊಂಡು, ಅನ್ನ ಇಲ್ಲ, ಅನ್ನ ಬೇಡ ಅಂತ ಹೇಳಿದ್ದೆ ನಾನು, ಬರೀ ಚಿಕನ್ ಸಾರು ಸಾಕು, ನಾನು ಅನ್ನ ಮಾಡಲ್ಲ, ಊಟ ತಿನ್ನಲ್ಲ, ನಿದ್ದೆ ಬರುತ್ತೆ ಅಂತೇಳಿ. ಅದಕ್ಕೆ ಚಿಕನ್ ಮಾತ್ರ ಹಾಕೊಂಡು ತಿಂತಾಯಿದ್ದೀನಿ. ಬನ್ನಿ, ತಿನ್ಬಿಟ್ಟು ಇಲ್ಲಿಂದ ಹೊರಡೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲಿದ್ದೀವಪ್ಪ ಅಂದರೆ ಧಾರವಾಡ ಸಿಟಿ ಎಂಟ್ರಿ ಕೊಟ್ಟಿದ್ದೀನಿ ಇವಾಗ ಬೈಪಾಸ್ನಿಂದ. ಯಾವುದಪ್ಪ ಶಿವನ ದೇವಸ್ಥಾನ ಭಾರಿ ದೊಡ್ಡದಾಗೈತಿ. ಧಾರವಾಡ ಸಿಟಿ ಎಂಟ್ರಿ ಕೊಟ್ಟಿದ್ದೀನಿ ಬೈಪಾಸಿಂದ. ಕಲಘಟಗಿ ಬಂದೆ, ಒಳ್ಳೆ ನಿದ್ದೆ, ಘಾಟ್ ಹತ್ತಿಸ್ಕೊಂಡು ಬರ್ತಾ ಇದ್ದೀನಿ ನಿದ್ದೆಯಲ್ಲಿ. ಆರಾಮಾಗಿ 2 ಗಂಟೆ ಮನ್ಸು ಮಲಗಿ 4 ಗಂಟೆಗೆ ಎದ್ಬಿಟ್ಟು 2 ಅವರ್ ಮಲಿಕೊಂಡು ಬರ್ತಾ ಇದ್ದೀನಿ. ಇನ್ನೊಂದು 150, 140, 150 ಕಿಲೋಮೀಟ್ರ್ ಹೋಗ್ಬೇಕು ಬನಹಟ್ಟಿಗೆ.
ಬನ್ನಿ ಹೋಗೋಣ ಆರಾಮಾಗಿ. ಎಷ್ಟೊತ್ತಾಗುತ್ತೋ ಒಂದು 11, 12 ಗಂಟೆಗೆಲ್ಲ ಹೋಗಿ ಇವತ್ತು ಖಾಲಿ ಮಾಡಿ ಬನಹಟ್ಟಿ ಖಾಲಿ ಮಾಡ್ಕೊಂಡು ಬಿಜಾಪುರ ಖಾಲಿ ಮಾಡ್ಕೋಬೋದು. ಅಲ್ಲಿಂದ ಆ ರೋಡಲ್ಲಿ ಹೋಗಿ ಬರ್ಬೋದಿತ್ತು, ಕಲಘಟಗಿ ರೋಡಿಂದ ಧಾರವಾಡ ಸಿಟಿ ಒಳಗೆ. ಅಲ್ಲಿ ಬಂದರೆ ಸ್ವಲ್ಪ ಪೊಲೀಸ್ನವ್ರ ಕಾಟ ಸಿಕ್ಕಾಪಟ್ಟೆ, ಅಲ್ಲಿ ಬಿಡಲ್ಲ, ನೋ ಎಂಟ್ರಿ ಐತೆ, ಅದೈತೆ ಇದೈತೆ ಅನ್ಕೊಂಡು ಬಿಡಲ್ಲ ಅಲ್ಲಿ. ಅದಕ್ಕೆ ಏನು ಮಾಡ್ತೀವಿ, ಈ ರೋಡಲ್ಲಿ ಇರ್ತೀವಿ. ಈ ರೋಡಲ್ಲಿ ಬಂದರೆ ಯಾವ ಪೊಲೀಸ್ನವ್ರು ಇರಲ್ಲ, ಯಾರು ಇರಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು. ಯಾವ ರೋಡಪ್ಪ ಅಂದರೆ ಗೋವಾಯಿಂದ ಬರೋ ರೋಡ್ ಇದು, ರಾಮನಗರ ಅಳ್ನಾವರ ಇಂದ ಬರುತ್ತಲ್ಲ ಆ ರೋಡ್ ಇದು. ರಾಮನಗರ ಬಾರ್ಡ್ರಸ್ ಬರ್ತೇವಲ್ಲ ಆ ರೋಡ್ ಇದು. ಇಲಾಸಿ ಬಂದರೆ ನಮಗೆ ಪೊಲೀಸ್ನವ್ರ ಸಮಸ್ಯೆ ಇರಲ್ಲ. ಹಂಗಾಗಿ ಮತ್ತೆ ಇನ್ನೊಂದು ಟ್ರಾಫಿಕ್ಕು ಇರಲ್ಲ, ಸಿಗ್ನಲ್ ಪಗ್ನಲ್ ಯಾವೂ ಸಿಗಲ್ಲ, ಒಂದೇ ಒಂದು ಸಿಗ್ನಲ್ ಸಿಗುತ್ತೆ ಅಷ್ಟೇ. ಈ ರೋಡಲ್ಲಿ ಬಂದರೆ ನಮಗೆ ಒಂದೇ ಒಂದು ಸಿಗ್ನಲ್ ಸಿಗುತ್ತೆ. ನೀವು ಮಾಮೂಲಿ ಆ ಧಾರವಾಡ ಕಲಘಟಗಿ ರೋಡಲ್ಲಿ ಒಳಗೆ ಬಂದರೆ ಒಂದು ಹೆಚ್ಚು ಕಮ್ಮಿ ಒಂದು 2-3 ಸಿಗ್ನಲ್, 3-4 ಸಿಗ್ನಲ್ ಸಿಗುತ್ತೆ. ಅವೆಲ್ಲ ಸಿಗ್ನಲ್ ಪಾಸ್ ಮಾಡ್ಕೊಂಡು ಪೊಲೀಸರು ಇರ್ತಾರೆ ಅಲ್ಲಿ, ನೋ ಎಂಟ್ರಿ ಒನ್ ವೇ ಅನ್ಕೊಂಡು ಅವ್ರು 500 ಕೊಡು, 500 ರೂಪಾಯಿ ಬರೀತಾರೆ ಫಿಕ್ಸ್ ಆಗಿ ಅವರು. ಹಂಗಾಗಿ ಈ ಕಡೆ ಆಸೆಗೆ ಬಂದ್ಬಿಡೋದು, ಸುಮ್ಮನೆ ಯಾಕೆ ಅಲ್ಲೋಗಿ ವೇಸ್ಟ್ ಮಾಡ್ಕೊಂಡು ಹೋಗೋದಂತ. ಈ ರೋಡಲ್ಲಿ ಜಾಸ್ತಿ ಗಾಡಿ ಓಡಾಡಲ್ಲ. ಬಾರಣ್ಣ ಬಾ, ಆಟೋ ಅಣ್ಣ ಓವರ್ಟೇಕ್ ಮಾಡ್ತಾವ್ರಿ, ಆಟೋ ಅಣ್ಣ ಓವರ್ಟೇಕ್ ಮಾಡ್ತಾವ್ರಿ. ಯಾಕೋ ಸೈಲೆಂಟ್ ಆಗ್ಬಿಟ್ರು, ಕಾರ್ ಬಂತಲ್ಲ ಮುಂದೆ. ಆಮೇಲೆ ಈ ರೋಡಲ್ಲಿ ನಿಮಗೆ DC office ಎಲ್ಲ ಇದೇ ರೋಡಲ್ಲಿ ಬರುತ್ತೆ. DC office road ಅಂತೆಲ್ಲ ಇಲ್ಲೇ ಇದರಲ್ಲೇ ಬರುತ್ತೆ. ಹಂಸು ಬೀಳು ಮತ್ತೆ ಆಟೋ ಅಣ್ಣ ಓವರ್ಟೇಕ್ ಮಾಡೇ ಬಿಟ್ರು. ನೀವು ಈ ರೂಟಲ್ಲಿ ಹಗಲಲ್ಲಿ ಎನಿ ಟೈಮ್ ಬರ್ಬೋದು ಈ ರೂಟಲ್ಲಿ, ಪೊಲೀಸರು ನಿಂತ್ಕೊಳ್ಳಲ್ಲ ಈ ರೂಟಲ್ಲಿ. ನಾನು ಧಾರವಾಡ ಸಿಟಿ ಒಳಗೆ ಎಂಟ್ರಿ ಕೊಡ್ಬೇಕಂದ್ರೆ ಯಾವಾಗ ಬಂದ್ರೆ ಈ ರೂಟಲ್ಲೇ ಬಂದ್ಬಿಡೋದು ನಾನು. ಈ ರೂಟಲ್ಲಿ ಬಂದರೆ ಪೊಲೀಸ್ನವ್ರ ಖರ್ಚು ಉಳಿತೈತೆ ಅಂತ. ಮತ್ತೆ ಇನ್ನೊಂದು ಅಡ್ರೆಸ್ಸು ಅಷ್ಟೇ, ನಾವು ಯಾಕೆ ಸೌದತ್ತಿ ಕಡೆ ಹೋಗ್ಬೇಕಂದ್ರೆ ಈ ರೂಟಲ್ಲಿ ಬಂದರೆ ಈಸಿಯಾಗಿ ತಿಳ್ಕೊಬೋದು. ದಾರಿ ಮಿಸ್ ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ ಅನ್ನೋದೆಲ್ಲ ಏನಿಲ್ಲ. ನಿಮ್ಗೆ ಆ ಕಡೆಯಿಂದ ಬರ್ತಾ ಇದ್ರೆ ಫುಲ್ ದಾರಿ ಮಿಸ್ ಆಗುತ್ತೆ. ಒಂದೊಂದ್ಸಲಿ 2-3 ಸಿಗ್ನಲ್ಲು 4 ಸಿಗ್ನಲ್ ಇದಾವಲ್ಲ, ಮಿಸ್ ಆಗುತ್ತೆ. ಇದ್ರಲ್ಲಿ ಹಂಗಲ್ಲ, ನೀವು ಅಲ್ಲಿಂದ ಈ ಗೋವಾ ರೋಡ್ ಬ್ರಿಡ್ಜ್ ಕಡೆ ರೈಟಿಗೆ ತಗೊಂಬಿಟ್ರೆ ಸೀದಾ ಡೆಡ್ ಎಂಡು, ಡೆಡ್ ಎಂಡ್ ರೈಟು ಫಸ್ಟ್ನೇ ಸಿಗ್ನಲ್ ಲೆಫ್ಟ್ ಹೊಡೆದ್ಬಿಟ್ರೆ ಒಂದೇ ರೋಡ್ ಕಲಘಟಗಿ, ಒಂದೇ ರೋಡ್ ಕಲಘಟಗಿ. ಇದಕ್ಕೂ ಸಾರಿ ಕಲಘಟಗಿ ಅಂತೀನಿ, ಸೌದತ್ತಿ, ಸೌದತ್ತಿ ಒಂದೇ ರೋಡ್. ಇಲ್ಲೆಲ್ಲ ಮಳೆ ಬಂದಿರಂಗೈತೆ, ರೋಡೆಲ್ಲ ನಿಂದಿರ್ಬೋದು ನೋಡಿ. ನೋಡಿದ್ರ ಮಳೆ ಬಂದೈತಿ ಇಲ್ಲೆಲ್ಲ ರಾತ್ರಿ, ರೋಡೆಲ್ಲ ನಿಂದಿದೆ. ಇರ್ಲಿ, ಬರ್ಲಿ ಬರ್ಲಿ, ಮಳೆ ಬಂದಷ್ಟು ಒಳ್ಳೇದು ನಮಗೆ. ನಮ್ಮ ಬೆಂಗಳೂರಲ್ಲಿ ಆಲೆ ಕುಡಿಯೋಕೆ ನೀರಿಲ್ವಂತೆ ಎಲ್ಲ ಪರದಾಡ್ತವ್ರೆ, ನೀರಿಲ್ಲ ನೀರಿಲ್ಲ ಅನ್ಕೊಂಡು. ನಮ್ದು ಸೈಲೆನ್ಸರ್ ಬೇರೆ ಯಾವ್ದೋ ಕಟ್ಟಾಗಿರಂಗೈತೆ, ಇಲ್ಲ ಮಿನಿ ಬೋಲ್ಟ್ ಗೇಟ್ ಏನೋ ಹೋಗೈತೋ ಏನಾಗೈತೋ ಗೊತ್ತಿಲ್ಲ. ಒಳ್ಳೆ ಜನ್ರೇಟ್ರ್ ಬರ್ದಂಗೆ ಬೂ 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 ಅಂತ ಬಿಡ್ತೈತೆ ಹೊಗೆ, ಹೊಗೆ ಬಿಡ್ತಾ ಇಲ್ಲ ಸೌಂಡು. ನೋಡಿ ಇಲ್ಲಿ ಲೆಫ್ಟ್ಗೆ ಹೋದ್ರೆ DC ಆಫೀಸ್ಗೆ ಹೋಗುತ್ತೆ, ನಾವು ಸೀದಾನೆ ಹೋಗ್ಬೇಕು, ನಾವು ಸೀದಾನೆ ಹೋಗ್ಬೇಕು, ಯಾವ ಕಡೆನೂ ತಿರ್ಕೊಂಬಿಡೋದು. ಡೆಡ್ ಆ್ಯಂಡ್ ರೈಟ್ಗೆ, ಮತ್ತೆ ಫಸ್ಟ್ ಸಿಗ್ನಲ್ಲು ಲೆಫ್ಟ್ಗೆ, ಆ ಥರ ರೋಡೇ ಕನ್ಫ್ಯೂಷನ್ ಆಗಲ್ಲ ನಮಗೆ ಈ ರೋಡಲ್ಲಿ ಬಂದರೆ. ಹಂಗಾಗಿ ನಾನು ಯಾವಾಗಲೂ ಇದರಲ್ಲೇ ಬಂದ್ಬಿಡೋದು. ಇದೆಲ್ಲ ಮಳೆ ಬಂದಿರೋದು ನೆಂದವೆ, ಅಂದರೆ ಜಾಸ್ತಿ ಜೋರಾಗಿ ಏನು ಬಂದಿಲ್ಲ ಅನ್ಸುತ್ತೆ, ಸಿಂಪಲಾಗಿ ಬಂದೈತೆ ಮಳೆ ಅಷ್ಟೇ. ನೋಡಿದ್ರ ಇದೇ ಡೆಡ್ ಆ್ಯಂಡ್ ರೈಟು. ಲೆಫ್ಟ್ಗೆ ಹೋದರೆ ಬೆಳಗಾಮು, ರೈಟ್ಗೆ ಹೋದರೆ ಧಾರವಾಡ ಸಿಟಿ. ಇದು ರೈಟ್ ಸೈಡ್ ಆಗಿರೋದು ಪೊಲೀಸ್ ಸ್ಟೇಷನು. ನೋಡಿ ಲೆಫ್ಟ್ಗೆ ಹೋದರೆ ಧಾರವಾಡ, ಸಾರಿ ಬೆಳಗಾಮು, ರೈಟ್ಗೆ ಹೋದರೆ ಧಾರವಾಡ. ಮಿಸ್ ಆಗಿ ಮಿಸ್ ಆಗಿ ಬಂದ್ಬಿಡ್ತಾರೆ ರೋಡು.
ನೋಡ್ರ, ಇದು ಧಾರವಾಡ ಸಿಟಿ ಕಡೆ ತಗೊಂಡ್ರೆ ಒಂದು ಸರ್ಕಲ್ ಬರುತ್ತೆ. ಆ ಸರ್ಕಲ್ ಲೆಫ್ಟ್ ಹೊಡೆದ್ಬಿಟ್ರೆ ಒಂದೇ ರೋಡು. ಕಿತ್ತೂರು ರಾಣಿ ಚೆನ್ನಮ್ಮ ಉದ್ಯಾನವನ. ಒಟ್ಟು ಧಾರವಾಡ ಸಿಟಿ ಪಾಸ್ ಆಗೋರ್ಗು ಒಂದು ಸ್ವಲ್ಪ ರೋಡ್ ಇಕ್ಕಟ್ಟೇನೆ, ಅವಾಗ್ಲಿಂದನೂ ಅಷ್ಟೇ. ಇವಾಗ ಹೆಂಗ್ ಮಾಡೋರೇನೋ ಗೊತ್ತಿಲ್ಲ, ಗೊತ್ತಾಗುತ್ತೆ ಇವಾಗ. ಅಲ್ಲಿ ಹೋಯ್ತಾ ಹೋಯ್ತಾ ಮುಂದೆ ಹೋಯ್ತೀವಲ್ಲ ನೋಡಲ್ಲಿ ಮುಂದೆ ಸಿಗ್ನಲ್ ಕಾಣ್ತಿರ್ಬೋದು, ಆ ಬಸ್ ನಿಂತಿರೋ ಸಿಗ್ನಲ್ಲು, ಅಲ್ಲೇ ಲೆಫ್ಟು. ನಾವು ಕಲ್ಗಟ್ಟಿ ರೋಡಿಂದ ಬರ್ತಾ ಇಲ್ಲಿ ಬಂದು ರೈಟ್ ತಗೋಬೇಕಾಗುತ್ತೆ. ಅಲ್ಲಿಂದ ರೋಡ್ಗಳು ಮಿಸ್ ಆಗ್ಬೋದು ಏನೋ, ಮತ್ತೆ ಪೊಲೀಸರ ಕಾಟ, ಹಂಗಾಗಿ ಇದ್ರಲ್ಲಿ ಬರೋಕ್ಕೆ ಹೋಗಲ್ಲ. ನೋಡಿ ಇಲ್ಲಿಂದ ಕ್ಲೀನಾಗಿ ಗುರ್ತಾಗ್ಬಿಡ್ತದೆ ಅಷ್ಟೇ. ಇಲ್ಲಿಂದ ಈ ಕಡೆ ಬಂದರೆ ಮುಗೀತು, ಇನ್ನೆಲ್ಲೂ ಪೊಲೀಸ್ನವ್ರು ಸಿಗಲ್ಲ ನಮಗೆ. ಒಟ್ಟಿನಲ್ಲಿ ಸಿಟಿ ಇನ್ನೊಂದು 3-4 ಕಿಲೋಮೀಟ್ರ್ ಐತೆ ಸಿಟಿ ಪಾಸ್ ಆಗೋದು, 3-4 ಕಿಲೋಮೀಟ್ರ್ ಐತೆ. ನಮ್ಮ ಕ್ಯಾಂಟ್ರ್ ಇದ್ದಾಗ ಇಲ್ಲಿ ಬಿಸ್ಕೆಟ್ ತುಂಬ್ಕೊಂಬರ್ತಾ ಇದ್ವಿ ಅವಾಗ. ಇಲ್ಲೊಂದು ಬಿಸ್ಕೆಟ್ ಗೋಡನ್ ಇತ್ತು, ಬಿಸ್ಕೆಟ್ ಕಂಪ್ನಿಯಲ್ಲಿ ಬರೀ ರೆಗ್ಯುಲರ್ ಬಿಸ್ಕೆಟ್ ಓಡಿಸ್ತಾ ಇದ್ವಿ ನಾವು ಅವಾಗ, ಬಿಸ್ಕಾಮ್ ಅಂತ. ಅವಾಗ ಇಲ್ಲೆಲ್ಲ ತಗೊಂಬತ್ತಿದ್ವಿ ಧಾರವಾಡಕ್ಕೆ ಬರೋದು. ಸೈಲೆನ್ಸರು ಇದಾಗಿರೋದಕ್ಕೆ ಸೌಂಡ್ ಜಾಸ್ತಿ ಬರ್ತಾಯಿತ್ತು. ಖಾಲಿ ಮಾಡಿಬಿಟ್ಟು ಅಲ್ಲೆಲ್ಲರೂ ಸಿಕ್ಕರೆ ಅದು ವೆಲ್ಡ್ ಮಾಡಿಸ್ಬಿಡ್ಬೇಕು, ಇಲ್ಲಾಂದರೆ ಬೆಂಗಳೂರಿಗೆ ಹೋಗಿ ಮಾಡಿಸ್ಬೇಕು. VRL logistic limited ಇಲ್ಲೆಲ್ಲ ಇತ್ತು ಆ ಬಿಸ್ಕೆಟ್ ಡೆಲಿವರಿ ಪಾಯಿಂಟು ಖಾಲಿ ಮಾಡ್ತಿದ್ದಿದ್ದು. ಇಲ್ಲಿ ಲೆಫ್ಟಿಗೆ ಹೋಗ್ಬೇಕು ಕರೆಕ್ಟ್. ಲೆಫ್ಟಲ್ಲಿ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಇತ್ತು ಡೆಲಿವರಿ ಪಾಯಿಂಟು. ನಾವು ಲೆಫ್ಟಿಗೆ ಹೋಗ್ಬೇಕು ಇವಾಗ. ಸೀದಾನು ಹೋಗಿ ಬರುತ್ತೆ, ಲೆಫ್ಟಿಗೆ ಹೋಗಿ ಬರ್ಬೋದು. ಸೀದಾ ಹೋಗಿ ಬಂದರೆ ಸ್ವಲ್ಪ ಸಿಟಿ ಎಂಟ್ರ್ ಆಗುತ್ತೆ, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಇರ್ತವೆ. ಹಿಂಗೆ ಹೋದರೆ ಏನಿರಲ್ಲ, ಎಲ್ಲ ಬೈಪಾಸ್ ಥರ. ನೋಡಿ ಇಲ್ಲಿ ಲೆಫ್ಟಲ್ಲಿ ಹೋಗಿ ಖಾಲಿ ಮಾಡಿದ್ದು ಬಿಸ್ಕೆಟ್ ಅವತ್ತು ನಾವು.
ಟ್ರಾಫಿಕ್ ಇಲ್ಲದೆ ಹೋಗೋದು ಇವೆಲ್ಲ. ನೋಡಿ, ಇಲ್ಲಿ ಮಳೆ ಬಂದ್ರೂ ರೋಡಿಗೆ ಒಂದು ಚೂರು ನಿಂದಿಲ್ಲ. ಅಂದ್ರೆ ಮರ ಐತಲ್ಲ, ಹಂಗಾಗಿ ಬಿದ್ದಿಲ್ಲ ನೀರುಗಳು. ಏನ್ CC road ಮಾಡಾರಪ್ಪ, ಎತ್ ಎತ್ ಬಿಸಾಕ್ತೈತಿ. ಸರ್ಕಾರಿ ಮಾದರಿ ಉರ್ದು ಶಾಲೆ ನಂಬರ್ 3, ಕಂಟಿಗಲ್ಲಿ. ಓಹೋ, ಕಂಟಿಗಲ್ಲಿ ಧಾರವಾಡ ಏರಿಯಾ ಹೆಸರು ನೋಡಿದ್ರ ಕಂಟಿಗಲ್ಲಿ ಅಂತೆ, ಕಂಟಿಗಲ್ಲಿ. ಧಾರವಾಡ ಸಿಟಿ ಪಾಸ್ ಆಗೋವರೆಗೂ ಈ ಥರ ಗಲ್ಲಿ ರೋಡೆ, ಅಂದ್ರೆ ನಮ್ಮ ಇದಕ್ಕೆ ಹೋಗೋವರೆಗೂ. ಆಮೇಲೆ ರೋಡ್ ಚೆನ್ನಾಗೈತೆ. ಸುಮಾರು ಈ ರೋಡಲ್ಲಿ ಒಂದು 3 ವರ್ಷದಿಂದ ಬಂದಿದ್ದಾನಪ್ಪ. ಹಾಂ, 3 ವರ್ಷದಿಂದ ಬಂದಿದ್ದು, ಮತ್ತೆ ಬಂದೇ ಇಲ್ಲ. ಈ ಗಾಡಿಯಲ್ಲಿ ಬಂದೇ ಇಲ್ಲ ನಾನು ಇದ್ರೊಳಗೆಲ್ಲ ಸಿಟಿ ಒಳಗೆ. ನಾನು ಈ ಗಾಡಿಗತ್ತೆ 2 ವರ್ಷ ಆಗೋಯ್ತು. ಅದಕ್ಕೆ ಮುಂಚೆ ನಮ್ಮದು BS3 ಕೊಟ್ಟಿದ್ರು. ಈಗ BS4 ಕೊಟ್ಟಾದ್ಮೇಲೆ 2 ವರ್ಷ ಆಗೋಯ್ತು BS4 ಅಲ್ಲಿ. ಧಾರವಾಡ ಸಿಟಿ ಒಳಗೆ ಯಾರು ದಾರಿ ಗೊತ್ತಿಲ್ಲ, ಈ ವಿಡಿಯೋ ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಇದಕ್ಕೆ ಹೋಗೋಕ್ಕೆ ಸೌದತ್ತಿ ಕಡೆ ಹೋಗೋರಿಗೆಲ್ಲ, ಸೌದತ್ತಿ ಗೋಕಾಕ್ ನೋಡಿ ಲೆಫ್ಟ್ಗೆ ಹೋಗ್ಬೇಕು. ನಾನು ಅಲ್ಲಿ ಸೀದಾ ಬಂದಿದ್ರೆ ಅಲ್ಲಿ ಮುಂದೆ ಬಂದು ಸಿಟಿ ಒಳಗೆ ಮತ್ತೆ ಇಲ್ಲೇ ಬರೋದು. ಸ್ವಲ್ಪ ಅಲ್ಲಿ ಒಂದು ಸಿಗ್ನಲ್ ಬರುತ್ತೆ, ಅಲ್ಲಿ ಪೊಲೀಸ್ನವ್ರು ಇರ್ತಾರೆ, ಆ ಸಿಗ್ನಲ್ ಪಾಸ್ ಮಾಡ್ಕೊ ಬಂದಿರೋದು. ಎಲ್ಲ ಸಿಗ್ನಲ್ ಇಲ್ಲದೆ ಬರೋದು ರೋಡ್ಗಳು ಇವೆಲ್ಲ. ಶಹಿಮಾ ಪಿಠ ಇಲ್ಲಿಂದ ಸ್ವಲ್ಪ ಇಕ್ಕಟ್ ರೋಡು, ಒಂದು ಅರ್ಧ ಕಿಲೋಮೀಟ್ರು. ಪರವಾಗಿಲ್ಲ, ಸ್ವಲ್ಪ ರೋಡ್ ಅಗಲ ಮಾಡಿದ್ದಾರೆ. ಅವಾಗ ಮುಂಚೆ ಇಕ್ಕಟ್ಟಿತ್ತು ಅದು. ಮೃತ್ಯುಂಜಯ ಹಂಪಿ ಎಲ್ಲ ಧಾರವಾಡ, ಓಲ್ಡ್ ಧಾರವಾಡ. ಬಸ್ಸಣ್ಣ ಬಂದ, ಬಸ್ಸಣ್ಣ ಬಂದ, ಅದರಿಂದ ಲಾರಿ ಅಣ್ಣನೂ ಬಂದ. ಅಣ್ಣ ನೀನು ಹಿಂಗೆ ಬಂದರೆ ನಾನು ಏನು ಮಾಡ್ಲಣ್ಣ?
ಟ್ಯಾಕ್ಟ್ರಣ ಒಂದು ನಿಮಿಷ ಇರೋಣ, ಬಂದ್ಬಿಡ್ತೀನಿ ನಾನು. ನಾನು ಸೈಲೆನ್ಸರ್ ಇದು ಇರೋದ್ರಿಂದ ಸಡನ್ ಪಿಕಪ್ ತಗೋತಾ ಇಲ್ಲ ಗಾಡಿ. ಅಷ್ಟೇ, ಇಲ್ಲಿಗೆ ಧಾರವಾಡ ಸಿಟಿ ಮುಕ್ತಾಯ. ಮುಕ್ತಾಯ. ಧಾರವಾಡ ವಿವೇಕಾನಂದ ಗುರುಕುಲ. ಮುಂದೆ ಎಲ್ಲಾರು ಹೋಗಿ ಒಂದು ಸ್ವಲ್ಪ ಟೀ ಕುಡ್ಕೊಂಡು ಬೆಳಗಿನ ಪಾಪಕರ್ಮಗಳನ್ನೆಲ್ಲ ಮುಗಿಸಿ ಆರಾಮಾಗಿ ಹೋಗೋಣ. ಮಲಗಲಿಲ್ಲ ಅಂದರೆ ಇಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಯರ್ಗಟ್ಟೆಯಲ್ಲಿ ಇರ್ಬೇಕಾಯ್ತು ನಾನು. ಮಲಗಲಿಲ್ಲ ಅಂದರೆ ಯರಗಟ್ಟಿ ಎಲ್ಲ ಬಿಟ್ಟು ಮಾಲಿಂಗ್ಪುರ ಹತ್ರ ಇರಬೇಕಾಗಿತ್ತು. ಏನು ಮಾಡೋಕ್ಕಾಗಲ್ಲ, ನಿದ್ದೆ ಬಂದಾಗ ಮಲಗಬೇಕು. ರಿಸ್ಕ್ ತಗೊಂಡು ಗಾಡಿ ಓಡ್ಸಕ್ಕೆ ಹೋಗ್ಬಾರ್ದು. ಬೋಲ್ಡ್ ಬಂತು. ಸೌದತ್ತಿ 35 ಕಿಲೋಮೀಟರ್, ಬಿಜಾಪುರ 208, ಬೀದರ್ 479. Do not drink and drive. ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ. ಹಂಸು ಹಂಸು, ಸಮಾಧಾನ ಸಮಾಧಾನ ಸಮಾಧಾನ. ಇಲ್ಲಿಂದ ಈ ಕಡೆ ಬರೀ ಹಂಸು ಸೌದತ್ತಿ ಹೋಗೋವರೆಗೂ. ಅವಾಗಿತ್ತು, ಇವಾಗ ಏನೇನು ಮಾಡಿಟ್ಟಾರೋ ಗೊತ್ತಿಲ್ಲ. ಅಷ್ಟೇ, ಧಾರವಾಡ ಸಿಟಿ ಬೈಪಾಸ್ ಆಯಿತು. ಬನ್ನಿ ಆರಾಮಾಗಿ ಹೋಗೋಣ. ಅಲ್ಲಲ್ಲೇ ನೋಡಿ CC ಕ್ಯಾಮ್ರಾಗಳೆಲ್ಲ ಇರ್ತವೆ, ಲಿಮಿಟ್ ಸ್ಪೀಡು ಅವೆಲ್ಲ ಇರ್ತವೆ ಈ ಕಡೆ ಎಲ್ಲ. ಹುಬ್ಳಿ ಧಾರವಾಡದಲ್ಲಂತೂ ಸಿಟಿ ಎಂಟ್ರಿ ಸಿಟಿ ಲಾಸ್ಟ್ ಆಗೋವರೆಗೂ ಸ್ಪೀಡ್ ಚೆಕಿಂಗ್ ಇದ್ದೇ ಇರ್ತವೆ, ಕ್ಯಾಮ್ರಾಗಳು ಇದ್ದೇ ಇರ್ತವೆ. ಹುಷಾರಾಗಿ ಬರಬೇಕು ಅಷ್ಟೇ. ಇನ್ನೇನು ಸಿಟಿ ಪಾಸ್ ಆಯ್ತು ಅಂದ್ಬಿಟ್ಟು ದಬಾಯಿಸಕ್ಕೆ ಹೋದಾಗ ಅಲ್ಲೇ ಕಾಯ್ತಾ ಇರ್ತಾರೆ. ಅವ್ರಿಗೆ ಗೊತ್ತು ಸಿಟಿ ಪಾಸ್ ಆಗಿ ಸ್ವಲ್ಪ ದೂರದಲ್ಲಿ ಇರ್ತಾರೆ. ಸಿಟಿ ಪಾಸ್ ಆಗ್ತಿದ್ದಂಗೆ ಡ್ರೈವರ್ಗಳು ಶುರು ಮಾಡ್ಕೊಂತಾರೆ ಗಾಡಿ ಓಡ್ಸೋಕ್ಕೆ, ಬರ್ದ್ಬಿಡೋಣ ಕೇಸ್ ಅಂತೇಳಿ ಕಾಯ್ತಾ ಇರ್ತಾರೆ. ಹಂಗಾಗಿ ಸಿಟಿ ಪಾಸ್ ಆಗಿ ಸ್ವಲ್ಪ ದೂರದವರೆಗೂ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ಬಿಟ್ರೆ ಕ್ಲಿಯರ್. ಬನ್ನಿ, ಇನ್ನು ನೆಕ್ಸ್ಟ್ ಸೌದತ್ತಿಯಲ್ಲಿ ಸಿಗೋಣ.